ನಮಸ್ಕಾರ ಪ್ರಿಯ ವೀಕ್ಷಕರೇ, Rashi Rahasya ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಈ ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಬೇಕು, ಏಕೆಂದರೆ February 2026 ಮೇಷರಾಶಿಯವರಿಗೆ ಒಂದು ಸಾಮಾನ್ಯ ತಿಂಗಳು ಅಲ್ಲ. ಈ ತಿಂಗಳಲ್ಲಿ ನಡೆಯುವ ಕೆಲವು ಘಟನೆಗಳು ಆಗ ಅದಷ್ಟು ದೊಡ್ಡದಾಗಿ ಕಾಣಿಸದಿದ್ದರೂ ಮುಂದಿನ ತಿಂಗಳುಗಳಲ್ಲಿ ನಿಮ್ಮ ಜೀವನದ ದಿಕ್ಕನ್ನೇ ಮೌನವಾಗಿ ಬದಲಾಯಿಸುತ್ತವೆ. ಕೆಲವರು ನಂತರ ಹೇಳಿಕೊಳ್ಳುತ್ತಾರೆ, ಆ ಸಮಯದಲ್ಲಿ ಗಮನಿಸಿದ್ದರೆ ಸಾಕಿತ್ತು ಎಂದು. ಆದ್ದರಿಂದ ಇದು ಭವಿಷ್ಯ ಕೇಳುವ ವಿಡಿಯೋ ಅಲ್ಲ, ಇದು ಮುಂಚಿತ ಎಚ್ಚರಿಕೆಯ ವಿಡಿಯೋ. ಫೆಬ್ರವರಿ ಆರಂಭದಲ್ಲೇ ಸೂರ್ಯನು ನಿಮ್ಮ ದಶಮ ಭಾವದಿಂದ 11ನೇ ಭಾವಕ್ಕೆ ಸಂಚಾರ ಮಾಡುವುದರಿಂದ ಕೆಲಸದ ಜಾಗದಲ್ಲಿ ನಿಮ್ಮ ಒಳಗಿನ ಚಿಂತನೆ ಬದಲಾಗುತ್ತದೆ. ಹುದ್ದೆ, ಗೌರವ, ಹೆಸರು ಇವೆಲ್ಲಕ್ಕಿಂತ ನನಗೆ ಇದರಿಂದ ಏನು ಸಿಗುತ್ತೆ ಅನ್ನೋ ಪ್ರಶ್ನೆ ಬಲವಾಗುತ್ತದೆ. ಈ ಸಂಚಾರದ ಪರಿಣಾಮವಾಗಿ ಫೆಬ್ರವರಿಯ ಮೊದಲ ವಾರದಲ್ಲೇ ಮೇಷರಾಶಿಯವರು ಒಂದು ವಿಷಯ ಗಮನಿಸುತ್ತಾರೆ. ಒಂದೇ ವಿಚಾರ ಮನಸ್ಸಿನಲ್ಲಿ ಪುನಃ ಪುನಃ ಓಡಾಡುವುದು, ಕೆಲಸದ ಬಗ್ಗೆ ಓಡಾಡುವುದು, ಕೆಲಸದ ಬಗ್ಗೆ ಅಸಮಾಧಾನ ಹೆಚ್ಚಾಗುವುದು ಮತ್ತು ನಾನು ಇಲ್ಲಿಗೆ ಸೇರಿದವನ ಅನ್ನೋ ಭಾವನೆ. ಇದು ಕೋಇನ್ಸಿಡೆನ್ಸ್ ಅಲ್ಲ, ಇದು ಸೂರ್ಯನ ಸಂಚಾರದ ಮೊದಲ ಸೂಚನೆ. ಕೆಲವರಿಗೆ ಈ ಸಮಯದಲ್ಲಿ ಮೇಲಧಿಕಾರಿಗಳ ಮಾತು ಕಾಡಬಹುದು. ಅವರು ಏನೂ ದೊಡ್ಡದಾಗಿ ಹೇಳಿಲ್ಲ, ಆದರೆ ಆ ಒಂದು ವಾಕ್ಯವೇ ನಿಮ್ಮೊಳಗೆ ದೊಡ್ಡ ಪ್ರಶ್ನೆ ಹುಟ್ಟಿಸುತ್ತದೆ. ಇದೇ ಸಮಯದಲ್ಲಿ ಕೆಲ ಮೇಷರಾಶಿಯವರು ಹೊಸ ಅವಕಾಶಗಳ ಬಗ್ಗೆ ಯೋಚನೆ ಶುರು ಮಾಡುತ್ತಾರೆ, ಆದರೆ ತಕ್ಷಣ ಕ್ರಮ ತೆಗೆದುಕೊಳ್ಳಲು ಹಿಂಜರಿಯುತ್ತಾರೆ. ಇಲ್ಲಿ ನೆನಪಿಡಿ, ಈ ತಿಂಗಳಲ್ಲಿ ಆತುರದ ತೀರ್ಮಾನವು ಅಪಾಯಕಾರಿ. ಮಂಗಲ ಗ್ರಹವು ಈ ತಿಂಗಳು ನಿಮ್ಮ ತೃತೀಯ ಭಾವದಲ್ಲಿ ಚಲಿಸುವುದರಿಂದ ನಿಮ್ಮ ಧೈರ್ಯ, ಮಾತು ಮತ್ತು ತೀರ್ಮಾನಗಳು ತುಂಬಾ ತೀಕ್ಷ್ಣವಾಗಿರುತ್ತವೆ. ನೀವು ಮಾತಿನಲ್ಲಿ ನೇರವಾಗಿರುತ್ತೀರಿ, ಆದರೆ ಎಲ್ಲರೂ ಸತ್ಯವನ್ನು ಸಹಿಸಿಕೊಳ್ಳಲ್ಲ. ಈ ಗ್ರಹಸ್ಥಿತಿಯ ಪರಿಣಾಮವಾಗಿ ಫೆಬ್ರವರಿ ಮಧ್ಯಭಾಗದ ನಂತರ ಸಣ್ಣ ವಿಷಯಕ್ಕೂ ವಾದವಾಗಬಹುದು. ಮನೆಯಲ್ಲಿರಲಿ, ಕೆಲಸದ ಜಾಗದಲ್ಲಿರಲಿ, ನಾನು ಸರಿ ಅನ್ನೋ ಭಾವನೆ ನಿಮ್ಮೊಳಗೆ ಬಲವಾಗುತ್ತದೆ. ಆದರೆ ಇದೇ ಭಾವನೆ ಒಂದು ತಪ್ಪು ಮಾತಿನ ಮೂಲಕ ಒಳ್ಳೆಯ ಸಂಬಂಧವನ್ನೇ ಹಾಳು ಮಾಡಬಹುದು. ಈ ಸಮಯದಲ್ಲಿ ಒಂದು ಸಣ್ಣ ಘಟನೆ ನಡೆಯಬಹುದು. ಯಾರೋ ಒಬ್ಬರು ನಿಮ್ಮ ನಿರ್ಧಾರವನ್ನು ಪ್ರಶ್ನಿಸ್ತಾರೆ, ಅದು ನಿಮಗೆ ಇಷ್ಟವಾಗುವುದಿಲ್ಲ. ಆ ಕ್ಷಣದಲ್ಲಿ ನೀವು ತಕ್ಷಣ ಪ್ರತಿಕ್ರಿಯಿಸಿದರೆ ನಂತರ ಪಶ್ಚಾತ್ತಾಪ ಬರುತ್ತದೆ. ಮಂಗಳಗ್ರಹ ಇಲ್ಲಿ ಪಾಠ ಕಲಿಸ್ತದೆ. ಶಕ್ತಿ ಎಂದರೆ ಕೂಗುವುದು ಅಲ್ಲ, ನಿಯಂತ್ರಣ. ಶನಿಗ್ರಹವು ನಿಮ್ಮ 11ನೇ ಭಾವದಲ್ಲಿರುವುದರಿಂದ ಹಣಕಾಸಿನ ವಿಷಯದಲ್ಲಿ February 2026 ಒಂದು ಪರೀಕ್ಷೆಯ ತಿಂಗಳು. ಆದಾಯ ಬರುತ್ತದೆ, ಆದರೆ ಹಣ ಉಳಿಯುತ್ತದೆಯೇ ಅನ್ನೋ ಪ್ರಶ್ನೆ ಎದುರಾಗುತ್ತದೆ. ಕೆಲವರಿಗೆ ಅಪ್ರತೀಕ್ಷಿತ ಖರ್ಚು ಬರುತ್ತದೆ, ಮನೆಯ ವಿಚಾರ, ಆರೋಗ್ಯ ಅಥವಾ ಇತರರ ಜವಾಬ್ದಾರಿ ರೂಪದಲ್ಲಿ. ಈ ಸಮಯದಲ್ಲಿ ಇಲ್ಲ ಅನ್ನೋ ಪದವನ್ನು ಬಳಸುವುದು ಕಲಿಯಬೇಕು. ಎಲ್ಲರಿಗಾಗಿ ತ್ಯಾಗ ಮಾಡುವ ಮನಸ್ಸು ಈ ತಿಂಗಳಲ್ಲಿ ನಿಮ್ಮ ಮೇಲೆಯೇ ಒತ್ತಡ ತರುತ್ತದೆ. ವ್ಯಾಪಾರ ಮಾಡುವ ಮೇಷರಾಶಿಯವರಿಗೆ ಇದು ವಿಸ್ತರಣೆಯ ಸಮಯ ಅಲ್ಲ.
ಹೊಸ ಹೂಡಿಕೆ, ಹೊಸ ಪಾಲುದಾರಿಕೆ ಇವೆಲ್ಲವನ್ನೂ ಸ್ವಲ್ಪ ಮುಂದೂಡಿದರೆ ಒಳಿತು. ಖಾಸಗಿ ಉದ್ಯೋಗದಲ್ಲಿರುವವರಿಗೆ ಕೆಲಸ ಹೆಚ್ಚಾಗುತ್ತದೆ, ಆದರೆ ಕೆಲಸ ಕಳೆದುಕೊಳ್ಳುವ ಭೀತಿ ಇಲ್ಲ. ಇಲ್ಲಿ ಮುಖ್ಯವಾದದ್ದು ಶಿಸ್ತು ಮತ್ತು ಸಹನೆ. ಗುರು ಗ್ರಹವು ನಿಮ್ಮ ದ್ವಿತೀಯ ಭಾವದಲ್ಲಿ ಇರುವುದರಿಂದ ಈ ತಿಂಗಳಲ್ಲಿ ನಿಮ್ಮ ಮಾತು ನಿಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ನೀವು ಕುಟುಂಬದೊಂದಿಗೆ, ಸಹೋದ್ಯೋಗಿಗಳೊಂದಿಗೆ ಅಥವಾ ಹಣಕಾಸಿನ ವಿಷಯದಲ್ಲಿ ಹೇಗೆ ಮಾತನಾಡುತ್ತೀರಿ ಅನ್ನೋದರ ಮೇಲೆ ಫಲಿತಾಂಶ ನಿರ್ಧಾರವಾಗುತ್ತದೆ. ಫೆಬ್ರವರಿಯಲ್ಲಿ ಕೆಲ ಮೇಷರಾಶಿಯವರಿಗೆ ಒಂದು ಸತ್ಯ ಹೇಳಬೇಕಾದ ಪರಿಸ್ಥಿತಿ ಬರುತ್ತದೆ. ಅದು ಕಠಿಣವಾಗಬಹುದು, ಆದರೆ ಅದನ್ನು ತಪ್ಪಿಸಿಕೊಂಡರೆ ನಂತರ ದೊಡ್ಡ ಗೊಂದಲ ಉಂಟಾಗುತ್ತದೆ. ಇದು ಒಳಗಿನ ಬದಲಾವಣೆಯ ಸಮಯ. ನೀವು ಇನ್ನು ಮುಂದೆ ಎಲ್ಲರಿಗೂ ಒಪ್ಪಿಸಿಕೊಳ್ಳಲು ಪ್ರಯತ್ನಿಸುವುದನ್ನು ನಿಲ್ಲಿಸುತ್ತೀರಿ. ಸಂಬಂಧಗಳ ವಿಷಯದಲ್ಲಿ ಈ ತಿಂಗಳು ಸ್ಪಷ್ಟತೆಯನ್ನು ಕೇಳುತ್ತದೆ. ಗೊಂದಲದಲ್ಲಿರುವ ಸಂಬಂಧಗಳು ಸ್ಪಷ್ಟವಾಗುತ್ತವೆ. ಕೆಲವರು ಹಳೆಯ ಸಂಬಂಧದಿಂದ ಹೊರಬರುವ ನಿರ್ಧಾರಕ್ಕೆ ಬರುತ್ತಾರೆ, ಕೆಲವರು ಬದ್ಧತೆಯನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ. ಇದು ನೋವಿನ ಪ್ರಕ್ರಿಯೆಯಾಗಬಹುದು, ಆದರೆ ಇದು ಅಗತ್ಯವಾದ ಪ್ರಕ್ರಿಯೆ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳಲ್ಲಿ ಮಾನಸಿಕ ಒತ್ತಡ ಮುಖ್ಯ ಪಾತ್ರ ವಹಿಸುತ್ತದೆ. ನಿದ್ರೆ, ಕೋಪ, ಆತಂಕ ಇವನ್ನೆಲ್ಲ ನಿರ್ಲಕ್ಷ್ಯ ಮಾಡಬಾರದು. ದೇಹಕ್ಕಿಂತ ಮನಸ್ಸಿಗೆ ವಿಶ್ರಾಂತಿ ಬೇಕಾಗಿರುವ ಸಮಯ ಇದು. ಮೇಷ ರಾಶಿ ಫೆಬ್ರವರಿ 2026. ಕೆಲಸ ಮತ್ತೆ ಹಣ ಕ್ಷೇತ್ರದ ನಿಖರ ಸೂಚನೆಗಳು. ಫೆಬ್ರವರಿ 2026ರಲ್ಲಿ ಮೇಷರಾಶಿಯವರಿಗೆ ಕೆಲಸ ಮತ್ತು ಹಣದ ವಿಷಯದಲ್ಲಿ ಸರಿಯಾದ ಸಮಯ ಮತ್ತು ತಪ್ಪಾದ ಸಮಯವನ್ನು ಗುರುತಿಸುವುದು ಅತ್ಯಂತ ಮುಖ್ಯ. ಈ ತಿಂಗಳಲ್ಲಿ ಅವಕಾಶಗಳು ಬರುತ್ತವೆ, ಆದರೆ ಅವುಗಳೆಲ್ಲ ತಕ್ಷಣ ಹಿಡಿಯಬೇಕಾದವುಗಳಲ್ಲ. ಕೆಲವು ಅವಕಾಶಗಳು ಪರೀಕ್ಷೆಯ ರೂಪದಲ್ಲಿ ಬರುತ್ತವೆ, ಫಲದ ರೂಪದಲ್ಲಿ ಅಲ್ಲ. ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿರುವ ಮೇಷರಾಶಿಯವರಿಗೆ ಫೆಬ್ರವರಿ ತಿಂಗಳು ತೀರ್ಮಾನಗಳ ವಿಷಯದಲ್ಲಿ ತುಂಬಾ ಜಾಗ್ರತೆಯ ಅಗತ್ಯವಿದೆ. ಭೂಮಿ, ಮನೆ, ಪ್ಲಾಟ್ ಅಥವಾ ಫ್ಲಾಟ್ ಖರೀದಿ ವಿಷಯದಲ್ಲಿ ಈ ತಿಂಗಳಲ್ಲಿ ದಾಖಲೆ ಪರಿಶೀಲನೆಗೆ ಹೆಚ್ಚು ಗಮನ ಕೊಡಬೇಕು. ಫೆಬ್ರವರಿ ಮೊದಲಾರ್ಧದಲ್ಲಿ ಒಪ್ಪಂದಕ್ಕೆ ಸಹಿ ಹಾಕುವುದು ಸೂಕ್ತವಲ್ಲ. ತಿಂಗಳ ಎರಡನೇ ಭಾಗದಲ್ಲಿ ವಿಚಾರ ಚರ್ಚೆ, ಮಾತುಕತೆ ಮಾಡಬಹುದು, ಆದರೆ ಅಂತಿಮ ನಿರ್ಧಾರವನ್ನು ಮಾರ್ಚ್ಗೆ ಮುಂದೂಡುವುದು ಒಳಿತು. ಮಾರಾಟ ಮಾಡುವವರಿಗೆ ಗ್ರಾಹಕರು ಬರುತ್ತಾರೆ, ಆದರೆ ನಿರೀಕ್ಷಿತ ಬೆಲೆ ತಕ್ಷಣ ಸಿಗುವುದಿಲ್ಲ. ಖಾಸಗಿ ಉದ್ಯೋಗದಲ್ಲಿರುವ ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ಕೆಲಸದ ಒತ್ತಡ ಹೆಚ್ಚಾಗುತ್ತದೆ. ಮೇಲಧಿಕಾರಿಗಳಿಂದ ಹೆಚ್ಚಿನ ಜವಾಬ್ದಾರಿ ಬರಬಹುದು. ಇದು ಪ್ರಗತಿಯ ಸೂಚನೆ, ಆದರೆ ಶಾರೀರಿಕ ಮತ್ತು ಮಾನಸಿಕ ಒತ್ತಡವೂ ಹೆಚ್ಚಿಸುತ್ತದೆ. ಫೆಬ್ರವರಿಯಲ್ಲಿ ಕೆಲಸ ಬದಲಾವಣೆ, ರಾಜೀನಾಮೆ ಅಥವಾ ದೊಡ್ಡ ವಾಗ್ದಾನಗಳ ಮೇಲೆ ನಂಬಿಕೆ ಇಡುವುದು ಸೂಕ್ತವಲ್ಲ. ನಿಮ್ಮ ಕೆಲಸವನ್ನು ಶಾಂತವಾಗಿ, ನಿರಂತರವಾಗಿ ಮಾಡಿದರೆ ಮುಂದಿನ ತಿಂಗಳಲ್ಲಿ ಮೆಚ್ಚುಗೆ ಬರುತ್ತದೆ. ವ್ಯಾಪಾರ ಮಾಡುವ ಮೇಷರಾಶಿಯವರಿಗೆ ಫೆಬ್ರವರಿ 2026 ವಿಸ್ತರಣೆಯ ತಿಂಗಳು ಅಲ್ಲ, ಸ್ಥಿರತೆಯ ತಿಂಗಳು. ಹೊಸ ಪಾಲುದಾರಿಕೆ, ಹೊಸ ಹೂಡಿಕೆ ಅಥವಾ ಸಾಲದ ಮೂಲಕ ವ್ಯವಹಾರ ವಿಸ್ತರಿಸುವುದನ್ನು ತಪ್ಪಿಸಬೇಕು.
ಹಳೆಯ ಗ್ರಾಹಕರು, ಬಾಕಿ ಹಣ ವಸೂಲಿ ಮತ್ತು ವೆಚ್ಚ ನಿಯಂತ್ರಣಕ್ಕೆ ಇದು ಸೂಕ್ತ ಸಮಯ. ಫೆಬ್ರವರಿಯಲ್ಲಿ ಲಾಭ ಕಡಿಮೆಯಾಗಿ ಕಾಣಿಸಿದರೂ ಇದು ಮುಂದಿನ ಲಾಭಕ್ಕೆ ನೆಲಹಾಸುವ ಸಮಯ. ಐಟಿ ಕ್ಷೇತ್ರದಲ್ಲಿರುವ ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ಪ್ರಾಜೆಕ್ಟ್ ಒತ್ತಡ, ಡೆಡ್ಲೈನ್ ಮತ್ತು ತಂಡದ ಒಳಗಿನ ಭಿನ್ನಾಭಿಪ್ರಾಯಗಳು ಕಾಣಿಸಿಕೊಳ್ಳಬಹುದು. ಹೊಸ ಜಾಬ್ ಆಫರ್ಗಳು ಬರಬಹುದು, ಆದರೆ ಅವುಗಳ ಷರತ್ತುಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಬೇಕು. ಫೆಬ್ರವರಿಯಲ್ಲಿ ತಕ್ಷಣ ಜಾಬ್ ಬದಲಾವಣೆ ಮಾಡುವುದಕ್ಕಿಂತ ಮಾರ್ಚ್ ಅಥವಾ ಏಪ್ರಿಲ್ ತನಕ ಕಾಯುವುದು ಹೆಚ್ಚು ಸುರಕ್ಷಿತ. ಶೇರ್ ಮಾರ್ಕೆಟ್ ಅಥವಾ ಟ್ರೇಡಿಂಗ್ ಮಾಡುವ ಮೇಷರಾಶಿಯವರಿಗೆ ಫೆಬ್ರವರಿ ತಿಂಗಳು ತುಂಬಾ ಜಾಗ್ರತೆಯ ಸೂಚನೆ ನೀಡುತ್ತದೆ. ತ್ವರಿತ ಲಾಭ, ಶಾರ್ಟ್ ಟರ್ಮ್ ಟ್ರೇಡ್ ಅಥವಾ ಹೆಚ್ಚು ರಿಸ್ಕ್ ಇರುವ ಹೂಡಿಕೆಗಳನ್ನು ತಪ್ಪಿಸಬೇಕು. ಈ ತಿಂಗಳಲ್ಲಿ ಮಾರುಕಟ್ಟೆ ನಿಮ್ಮ ಭಾವನೆಗಳನ್ನು ಪರೀಕ್ಷಿಸುತ್ತದೆ. ದೀರ್ಘಕಾಲೀನ ಹೂಡಿಕೆಗಾಗಿ ಅಧ್ಯಯನ ಮಾಡಬಹುದು, ಆದರೆ ದೊಡ್ಡ ಹಣ ಹಾಕುವುದು ಸೂಕ್ತವಲ್ಲ. ಯಾವಾಗ ಮಾಡಬೇಕು? ಫೆಬ್ರವರಿ ಎರಡನೇ ವಾರದ ನಂತರ ಯೋಜನೆ ರೂಪಿಸುವುದು, ದಾಖಲೆ ಪರಿಶೀಲನೆ, ಹಣಕಾಸಿನ ಪ್ಲಾನಿಂಗ್ ಮತ್ತು ಕೌಶಲ್ಯ ಅಭಿವೃದ್ಧಿಗೆ ಇದು ಒಳ್ಳೆಯ ಸಮಯ. ಶಾಂತವಾಗಿ ಮುಂದಿನ ಹಂತದ ತಯಾರಿ ಮಾಡಿಕೊಳ್ಳಬೇಕು. ಯಾವಾಗ ಮಾಡಬಾರದು? ಫೆಬ್ರವರಿ ತಿಂಗಳಲ್ಲಿ ಆತುರದ ನಿರ್ಧಾರ, ಕೋಪದಿಂದ ಮಾಡಿದ ಮಾತು, ಸಾಲ ತೆಗೆದುಕೊಳ್ಳುವುದು ಅಥವಾ ಇದು ತಪ್ಪದೇ ಕೆಲಸ ಮಾಡುತ್ತೆ ಅನ್ನೋ ಭ್ರಮೆಯಲ್ಲಿ ಹೂಡಿಕೆ ಮಾಡುವುದನ್ನು ತಪ್ಪಿಸಬೇಕು. ಮೇಷರಾಶಿಯವರೇ, February 2026 ನಿಮ್ಮನ್ನು ಸೋಲಿಸಲು ಬಂದ ತಿಂಗಳು ಅಲ್ಲ, ನಿಮ್ಮೊಳಗಿನ ಅತುರವನ್ನ ನಿಧಾನಗೊಳಿಸಲು ಬಂದ ತಿಂಗಳು. ಈ ತಿಂಗಳಲ್ಲಿ ನೀವು ತಾಳ್ಮೆಯಿಂದ ನಡೆದುಕೊಂಡರೆ, ಮಾತಿನಲ್ಲಿ ಜಾಗ್ರತೆ ವಹಿಸಿದರೆ, ಹಣದ ವಿಷಯದಲ್ಲಿ ಮಿತಿಯನ್ನು ಇಟ್ಟರೆ ಮಾರ್ಚ್ ತಿಂಗಳು ನಿಮ್ಮತ್ತ ಬೇರೆ ಮುಖ ತೋರಿಸುತ್ತದೆ. ಈ ಮಾತುಗಳನ್ನು ನೀವು ಈಗ ಕೇಳುತ್ತಿದ್ದೀರಾ? ತಿಂಗಳ ಕೊನೆಯಲ್ಲಿ ಹೌದು, ಇದು ನಿಜವಾಗಿಯೂ ನಡೆಯಿತು ಅಂತ ನಿಮ್ಮೊಳಗೆ ಹೇಳಿಕೊಳ್ಳುತ್ತೀರಿ. ಇಂತಹ ನಿಖರವಾದ ಗ್ರಹಭವ ಆಧಾರಿತ ಭವಿಷ್ಯಗಳಿಗಾಗಿ Rashi Rahasya ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ರಾಶಿಯನ್ನು ಕಾಮೆಂಟ್ನಲ್ಲಿ ಬರೆಯಿರಿ. ನಿಮ್ಮ ಕಥೆ ಇಲ್ಲಿ ಮುಗಿಯಲ್ಲ, ಇದು ಹೊಸ ಹಂತದ ಆರಂಭ.